ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ಎಲ್ಲಾರು ಇದ್ ಮಾಡ್ತಿದ್ದಾರೆ. ಆ ದೇವ್ರಿಗೆ ಶಕ್ತಿ ಖಂಡಿತ ಇದೆ. ಆ ದೇವ್ರ ಶಕ್ತಿ ಇಲ್ಲ ಅಂತ ಯಾರು ಹೇಳೋದು ತಪ್ಪದು. ಮನುಷ್ಯರು ಮಾಡಿರೋದಕ್ಕೆ ದೇವ್ರ ಮೇಲೆ ಯಾಕೆ ಹಾಕ್ಬೇಕು? ನಮ್ಮ ಮೂವಿಲಿ ಒಂದು ಒಳ್ಳೆ ಮೆಸೇಜ್ ಇದೆ. ಆ, ಇದೆಲ್ಲ ರಿಲೇಟ್ ಆಗಿ ನಮ್ ಜನರು ಅರಿವಾಗಿ ಮತ್ತೆ ಈ ತರ ಒಂದು ಕೆಟ್ಟ ಇನ್ಸಿಡೆಂಟ್ ನಡಿಬಾರ್ದು, ಯಾವ ಹೆಣ್ಮಕ್ಳು ಲೈಫಲ್ಲೂ ನಡಿಬಾರ್ದು.
ಸರ್ ನಮಸ್ಕಾರ. ತುಂಬಾ ಅದ್ಭುತವಾಗಿ ಪೂಜೆ ಮಾಡಿದ್ರಿ ಸಿನಿಮಾದಲ್ಲಿ.
Thank
madam ನಮಸ್ತೆ.
ನಮಸ್ತೆ ಸರ್.
ನೀವು ಫಸ್ಟ್ ಟೈಮ್ ಮಾಡ್ತಿರೋದಾ? ಓಕೆ ಸರ್, ನೀವು ನೀವು ಫಸ್ಟ್ ಟೈಮ್?
ಸರ್, ನಾನು ಮೇಕಪ್ ಆರ್ಟಿಸ್ಟು. ಆ್ಯಕ್ಚುಲಿಗೆ ನಾನು ತುಂಬ ಒಂದು ಇನ್ನೂರೈವತ್ತು ಸಿನಿಮಾದಲ್ಲಿ ಮೇಕಪ್ ಮಾಡಿದ್ದೀನಿ, ಕನ್ನಡ, ತೆಲುಗು, ತಮಿಳು ಎಲ್ಲ ಸಿನಿಮಾಗಳಲ್ಲೂ. ಆ್ಯಕ್ಚುಲಿ Kanasondu Shuruvagide ಸಿನಿಮಾದಲ್ಲೂ ನಾನು ಮೇಕಪ್ ಆರ್ಟಿಸ್ಟ್ ಆಗೇನೆ ಬಂದು ಮೇಕಪ್ ಮಾಡ್ಕೊತ ಇದ್ದೆ. ಆಮೇಲೆ ಅವ್ರಿಗೆ ಏನು ಅನ್ನಿಸ್ತೋ ಏನೋ, ಆ ನಮ್ಮ ಡೈರೆಕ್ಟರು ಮಂಜೇಶ್ ಸರ್ಗೆ, ನೀನು ನೀವು ಒಂದು ಆ್ಯಕ್ಟಿಂಗ್ ಮಾಡಿ, ಒಂದು ಒಂದು ಕ್ಯಾರೆಕ್ಟರ್ ಇದೆ ಸಣ್ಣದು ಅಂತ ಅಂದರು. ಸರ್, ನೀವು ಹೇಳ್ಕೊಟ್ಟು ಹಿಂಗ್ ಮಾಡಿ ಅಂತ ಹೇಳಿದ್ರೆ ನಾನು ಖಂಡಿತ ಮಾಡ್ತೀನಿ ಸರ್ ಅಂತ ಒಪ್ಕೊಂಡೆ. ಆಮೇಲೆ ಬರ್ತಾ ಬರ್ತಾ ಅದನ್ನ ಹಾಗೆ ಸ್ವಲ್ಪ ಅದು ಸೀನ್ನ ದೊಡ್ಡದು ಮಾಡ್ಕೊಂಡ್ರು ಆ ಕ್ಯಾರೆಕ್ಟರ್ನ. ನನಗೆ ಆ- ಆ ಒಂದು ಕ್ಯಾರೆಕ್ಟರ್ ಕೊಟ್ಟು ಅದರ ಮೇಲೆ ಒಂದು ಹೆಸರು ಬರಬೇಕಾದ್ರೆ ನಮ್ಮ ಈ ಚಿತ್ರದ ನಿರ್ದೇಶಕರು ಆ, ಮಂಜೇಶ್ ಸರೇನೇ ಕಾರಣ.
ಸೊ ಕೊನೆಗೂ ಮೇಕಪ್ ಆಗ್ತಾ ಇದ್ರಿ, ಇವಾಗ ಮೇಕಪ್ ಹಾಕೊಂಡಿದ್ದೀರಾ. ಮೇಡಮ್, ಇವಾಗ ನೀವು ಫಸ್ಟ್ ಟೈಮ್ ಆಕ್ಟ್ ಮಾಡಿರೋದು.
ಹೌದು ಸರ್.
ಸೊ ಈ ಕತೆ ಆ, ಕೇಳಿದಾಗ ನಿಮ್ಗೆ ಹೇಗೆ ಅನ್ನಿಸ್ತು ಒಂದ್?
ಸರ್, ನಾನು ಬೇಸಿಕಲಿ ನಾನು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್. ಸೊ ನನಗೆ ಚಿಕ್ಕ ವಯಸ್ಸಿಂದನೂ ಆಕ್ಟಿಂಗ್ ಅಲ್ಲಿ ತುಂಬಾನೇ ಪ್ಯಾಷನ್ ಇತ್ತು. ಹಾಗಾಗಿ ನನಗೆ ಅಚಾನಕವಾಗಿ ಸಿಕ್ತು. Like Lakshmikanth sir and Manjesh sir ಇದಾರಲ್ಲ ಡೈರೆಕ್ಟರ್ ಸರ್, ಅವ್ರು ಅಪ್ರೋಚ್ ಮಾಡಿದ್ರು, ಸಿಕ್ಕಿ ನನಗೆ ಕತೆ ಹೇಳಿದ್ರು. ಅಂಡ್ ನನಗೂ ಅಷ್ಟೇ ಸಮಾನತೆ ಇರಬೇಕು ಎಲ್ಲ ಕಡೆ, ಎಲ್ಲಾರು ಒಂಥರ ಬೇರೆ ತರ ಆ ಥರ ನೋಡೋದು ನನಗೂ ಇಷ್ಟ ಇಲ್ಲ. ಸೊ ಕತೆ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು. ಅಂಡ್ ಇದರಿಂದ ಓಕೆ, ನಾನು ನನ್ನ ಟ್ಯಾಲೆಂಟ್ ಹೇಗೆ ತೋರ್ಸೋಣ ಅನ್ನೋದು ನನಗೂ ಒಂದು ಅವಕಾಶ ಸಿಕ್ಕಿದೆಯಲ್ಲ ಅಂತ ಖುಷಿ ಆಯ್ತು. ಹಾಗಾಗಿ ಮೂವಿಗೆ ಒಪ್ಕೊಂಡೆ ಸರ್.
ಮೇಡಮ್, ನೀವು ಹೇಳಿದ್ರಿ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಅಂತ. ಸೊ ಇವಾಗ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿ ಇಲ್ಲೂ ಅಷ್ಟೇ ಸೋಷಿಯಲ್ ಮೀಡಿಯಾನೇ ಎತ್ತಿಡಿದಿರಾ. ಅಂದ್ರೆ ಸೋಷಿಯಲ್ ಮೀಡಿಯಾ ಮುಖಾಂತರ ಯಾ ಏನ್ ಬೇಕಾದ್ರೂ ಶೇರ್ ಮಾಡ್ಬೋದು ಅನ್ನೋದು ಈ ಮೂವಿನಲ್ಲಿದೆ.
ಹೌದು ಹೌದು ಹೌದು.
ಸೊ ಈ ಮೂವಿಗೂ ಮತ್ತೆ ಈಗ ಒಂದು ಟ್ರೆಂಡಿಂಗ್ ಇದೆ, ನೀವು ನೋಡಿರ್ಬೋದು ಸಮೀರ್ ಅವರ ವಿಡಿಯೋ.
ಹೌದು.
ಸೊ ಈ ಕರ್ನಾಟಕದ ಇತಿಹಾಸದಲ್ಲೇ ಇಷ್ಟು ವೀಕ್ಷಣೆ ಪಡೆದಿರುವಂತಹ ವಿಡಿಯೋ ಇಲ್ಲಿವರೆಗೂ ಯಾವುದೂ ಆಗಿಲ್ಲ, ಇದೇ ಫಸ್ಟ್. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಸೋಷಿಯಲ್ ಮೀಡಿಯಾ ಪವರ್ ಬಗ್ಗೆ ಏನ್ ಹೇಳ್ತೀರಾ?
ಸರ್, ನಾನು ಅದೇ ಹೇಳೋಣ ಅಂತ ಬಂದೆ. ಈಗ ಆ ಇನ್ಸಿಡೆಂಟ್ ಆಗಿರೋದಕ್ಕೂ ಕರೆಕ್ಟಾಗಿ ನಮ್ಮ ಮೂವಿ ಬಂದಿರೋದಕ್ಕೂ ಸ್ವಲ್ಪ ಲಿಂಕ್ ಆಗ್ತಾ ಇದೆ.
ಓಕೆ.
ಸೊ ಹಂಗಾಗಿ ಜನರಿಗೆ ಗೊತ್ತಾಗ್ಲಿ ಸರ್, ತಪ್ಪು ಯಾರೇ ಮಾಡಿರ್ಲಿ ನ್ಯಾಯ ಅನ್ನೋದು ಎಲ್ರಿಗೂ ಒಂದೇ, ಆ ದೇವ್ರ ಮುಂದೆ ಎಲ್ರಿಗೂ ಒಂದೇ. ಸೊ ಇಲ್ಲಿ ದೊಡ್ಡೋರಿಲ್ಲ ಚಿಕ್ಕವರಿಲ್ಲ, ಆ ಆ ಹೆಣ್ಮಗುಗೆ ಒಂದ್ ನ್ಯಾಯ ಸಿಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಆ ಹೆಣ್ಮಗುಗೆ ಒಳ್ಳೇದಾಗ್ಬೇಕು, because ಅಷ್ಟೆಲ್ಲ ಕಷ್ಟಪಟ್ಟು ಸಾಕಿರ್ತಾರೆ ಒಂದು ಹೆಣ್ಮಗುನ. ಆ ಹೆಣ್ಮಗು ತುಂಬಾ ನ್ಯಾಯ ಆಗಿದೆ. ಸೊ ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ಎಲ್ಲಾರು ಇದ್ ಮಾಡ್ತಿದ್ದಾರೆ. ಆ ದೇವ್ರಿಗೆ ಶಕ್ತಿ ಖಂಡಿತ ಇದೆ. ಆ ದೇವ್ರಿಗೆ ಶಕ್ತಿ ಇಲ್ಲ ಅಂತ ಯಾರು ಹೇಳೋದು ತಪ್ಪದು. ಮನುಷ್ಯರು ಮಾಡಿರೋದಕ್ಕೆ ದೇವ್ರ ಮೇಲೆ ಯಾಕೆ ತಾಕ್ಬೇಕು ಅಲ್ವಾ? ಸೊ ಹಂಗಾಗಿ ಆ ಹುಡುಗಿಗೆ ನ್ಯಾಯ ಸಿಗುತ್ತೆ ಅಂತ ಅನ್ಕೊಂತೀನಿ. ಹಾಗೆ ಅದ್ರ ಮುಖಾಂತರ ನಮ್ಮ ಮೂವಿಲೂ ಒಂದು ಒಳ್ಳೆ ಮೆಸೇಜ್ ಇದೆ. ಇದೆಲ್ಲ ರಿಲೇಟ್ ಆಗಿ ನಮ್ ಜನರಿಗೆ ಅರಿವಾಗ್ಲಿ, ಮತ್ತೆ ಈ ತರ ಒಂದು ಕೆಟ್ಟ ಇನ್ಸಿಡೆಂಟ್ ನಡಿಬಾರ್ದು, ಯಾವ ಹೆಣ್ಮಕ್ಳು ಲೈಫಲ್ಲೂ ನಡಿಬಾರ್ದು. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಿ ಅಷ್ಟೇ.
ಓಕೆ, ಇದನ್ನು ಇದೆಲ್ಲ ಇಷ್ಟು ವೈಬ್ ಬಂದಿದೆ, ಯಾಕಂದ್ರೆ ಹದಿಮೂರು ವರ್ಷದ ಹಳೆ ಕೇಸು ಇವಾಗ ಇಷ್ಟು ಈ ಲೆವೆಲ್ ರೀಚ್ ಆಗಿದೆ.
ಹೌದು,
ಆ, ನ್ಯಾಯ ಸಿಗುತ್ತೆ ಅಂತೀರಾ? ಅಂದ್ರೆ ಏನ್ ಅನ್ಸುತ್ತೆ?
ಖಂಡಿತ ಸರ್, ಖಂಡಿತ.
ಜಸ್ಟ್ ಜಸ್ಟ್ ಜನಗಳಿಗೆ ಮಾಹಿತಿ ತಲುಪೋದು ಅಷ್ಟು ಬಿಟ್ರೆ ಕಾನೂನು ಮುಖಾಂತರ ಸಿ- ನ್ಯಾಯ ಸಿಗುತ್ತೆ?
ಸಿಗ್ಲೇಬೇಕು ಸರ್. ಯಾಕಂದ್ರೆ ಹತ್ತು ಹನ್ನೆರಡು ವರ್ಷ ಆಗಿದೆ ಈ ಕೇಸ್ ಬಂದು, ಮತ್ತೆ ರಿಓಪನ್ ಆಗಿದೆ ಅಂತ ಅಂದ್ರೆ ಆ, ದೇವ್ರಿದಾನೆ ಅಂತ ನಾನು ನಂಬ್ತೇನೆ.
ಓಕೆ ಓಕೆ.
ಸೊ ಮುಂದಕ್ಕೂ ದೇವ್ರು ಇದ್ದೇ ಇರ್ತಾನೆ. ಇ- ಇವಾಗ ರಿಓಪನ್ ಆಗಿದೆ ಅಂದ್ರೆ ನ್ಯಾಯ ಖಂಡಿತ ಆ ಹುಡುಗಿಗೆ ಸಿಗುತ್ತೆ ಅಂತಾನೆ ನಾನು ನಂಬ್ತೀನಿ.